ಹೌದಾ?
ಅಕ್ಕರ ಮಗಳ ಆಗಬೇಕನ್ನೋ ಅಪೇಕ್ಷೆ ಐತಿ ನನಗ.
ಬಪ್ಪರ ಗಬರು. ಹಾ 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 ಹಾ.
ಅಪೇಕ್ಷೆ ಎಲ್ಲ ಐತಿ ಕರೆ,
ಹೌದು, ಯಾವಾಗ ಆಗವ್ರದ್ರಿ?
ಮುಂದಾಗುದಾದ ಕರೆ.
ಹಾ ಹಾ ಹಾ.
ಅದಕ್ಕ ಅಕ್ಕರಿಗೆ ಹೀಗೆ ಕೇಳು ಮತ್ತಿನ್ನ.
ಹೌದು,
ಅವ್ರ ಅಕ್ಕರು ಹೀಗೆ ಬ್ಯಾರೆ ಬೇರೆ ಮಾತಾಡತ್ತಾರ ತಮ್ಮ ಅವರು.
ಏನ್ ಮಾತಾಡಿದ್ರು?
ಅವ್ರ ಅಕ್ಕರಂದ್ರ ಆಗಳೇ
ಯಾರಿಗಂದ್ರು?
ಬೀರುಣಗಂದ್ರ ಅವರು.
ಏನಂದ್ರು ಬೀರು ಅಣ್ಣಾಗ?
ಹಿಂದ ಮಾತಾಡ್ತಾನಲ್ಲ ಬೀರು ಅಣ್ಣ, ಬೀರುಣಗಂದ್ರ ಅವರು.
ಹೌದು ಹೌದು. ಏನಂದ್ರು?
ಬೀರುಣಗಂದ್ರು ಅಷ್ಟೇ, ನನಗಂದ್ರು ಅಷ್ಟೇ.
ಹಾ ಹಾ.
ಅದಕ್ಕೆ ಯಾಕಂದ್ರೆ ಅಣ್ಣತಮ್ಮರು ಅದೇವ್ ನಾವು.
ಹೌದು.
ಅದಕ್ಕೆ ಹೇಳಿದ್ರ ಅವರು, ನಿನ್ನ ಹಾಂಟೆ ನನ್ನ ಹಾಂಟೆ ನಿನ್ನ ಬಾಯಾಗ ಮಣ್ಣು, ನನ್ನ ಮಗಳ ಮ್ಯಾಗ ಯಾಕ ನಿನ್ನ ಕಣ್ಣ ಅಂತ ಹೇಳ್ತಾರ ಅವರು.
ಏನ್ ಹೇಳಿದ್ರಿಪ್ಪ? ಹಾ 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 ಹಾ. ಹೌದು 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 ಹೌದು.
ಮತ್ತು ಭಯಂಕರ ಬೈತಾರ.
ಹಾ, ನಿಮಗ್ ಹೆಣ್ಣು ಕೊಡಲ್ಲ ಮಣ್ಣು ಕೊಡ್ತೀನಿ ಅಂತಾರ ಅವರು.
ಹಾ ಅಲ್ಲ, ಮತ್ತು ಭಯಂಕರ ಬೈತಾರ ಅವರು, ಮ್ಯಾಗ ಮತ್ತ ಸಾಫ್ ಮಾಡ್ತಾರ ಅವ್ರು.
ಹಾ ಹಾ. ಹೌದು ಹೌದು. ಹಾ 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 ಹಾ.
ಮತ್ತ ಹೇಳ್ತಾರ ಅವರು,
ಏನ್ ಹೇಳಿದ್ರು?
ಬೀಜಕ್ಕ ಇಟ್ಟಿನಿ ಬಿಳಿ ಜೋಳ, ನಿನಗಾಗಿ ಇಟ್ಟಿನಿ ನನ್ನ ಮಗಳತ್ತೆ ಹಾಡ್ತಾರ ಅವರು.
ಹಾ ಹಾ. ಹೌದು ಹೌದು.
ಅವ್ರು ಮತ್ತೆ ಹೇಳಿದ್ರ ಅವರು, ಹೆಣ್ಣು ಕುಡಲ್ಲ ನಿನಗ, ಮೂರು ಬಗಸಿ ಮಣ್ಣು ಕುಡ್ತೀನಿ ಅಂತ ಹೇಳ್ತಾರ ಅವರು.
ಏನ್ ಹೇಳಿದ್ರು? ಹಾ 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 ಹಾ.
ತಮ್ಮ ಅಕ್ಕರಿಗೊಂದು ಮಾತು ಹೇಳೋದ,
ಹೌದು. ಏನ್ ಹೇಳೋರದ್ರಿಪ್ಪ?
ಅಕ್ಕೋರ ಎಟ್ಟು ಹುಚ್ಚದೀರಿ ನೀವು,
ಹಾ ಹಾ. ಏ ಯಾಕ?
ನನಗ ಮಣ್ಣು ಕೊಟ್ಟು ನಿಮ್ಮ ಮಗಳಿಗೆ ಬೋರ್ಡಿಲ್ಲಾರ ಬಸ್ ಮಾಡೋರದೀರೇನು?
ಹಾ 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 ಹಾ.
ಹೌದಿಲ್ರಿ? ಅಲ್ಲ, ನನಗ ಮಣ್ಣು ಕೊಟ್ಟು ನಿಮ್ಮ ಮಗಳಿಗೆ ಬೋರ್ಡಿಲ್ಲಾರ ಬಸ್ ಮಾಡ್ತೀರೇನು?
ಹೌದಾ? ಹಾ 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 ಹಾ.
ಅದಕ್ಕ ಇರ್ಲಿ ತಮ್ಮ.
ಹೌದಾ? ಹಾ ಹಾ
ಅದಕ್ಕ ಅಕ್ಕರ ಮಗಳ ಮ್ಯಾಗ ಜನಪದ ಹಾಡಂದ್ರ ಹಾಡ್ತೀನ್ರಿ, ಬಿಡು ಅಂದ್ರ ಬಿಡ್ತೀನಿ.
ಹಾ ಹಾ ಹಾ.
ಹಾಡಮ್ರಿ, ಮತ್ತ ಹಿಂದಿಗಡೆ ಬೈಲಕ್ ಹೋಗ್ಬೇಡ್ರಿ ನೀವು.
ತಮ್ಮ, ಇಲ್ಲಿ ಸ್ವಲ್ಪ ನಮ್ಮದ್ ಕೇಳ್ರಿ, ಹಾಡ್ರಿ ಕರೆ ಅಟ್ಟೆ ಹಗ್ರಾಗ ಹಾಡ್ರಿ ಆಯ್ತು. ಮತ್ತ ನೀವು ಕಡೆಗಾಗಿ ನಮ್ಮನ್ನ ಸಿಗಿಸಿರತ್ತೀನಿ ಬೀರಣ್ಣ ನೀವು ಕೂಡಿ.
ಏ ಹಂಗೇನಿಲ್ಲ ಹೇಳತ್ತಮ್ಮ, ಕೇಳ ಜನಪದ.
ಹಾ ಹಾ. ಹೇಳ್ರಿಪ್ಪ.
ನಿನ್ನ ಸಲುವಾಗಿ ಶರಿದೇನ ಗ್ಯಾಂಗ, ನಿನ್ನ ಸಲುವಾಗಿ ಶರೀನಿ ಗ್ಯಾಂಗ, ಗಂಗ ಕೊಟ್ವಾದಿ ಕೈಯ ಗಲಾಂಗ, ಗಂಗ ಕೊಟ್ವಾದಿ ಕೈಯ ಗಲಾಂಗ. ಕೆಟ್ಟ ಬಿಸಿಲಾಗ ಕಬ್ಬು ಕಡಿತನ, ನೈಂಟಿ ಕೊಟ್ಟವಂಗ ವಡಿ ಕೊಡ್ತಾನ. ಕೆಟ್ಟ ಬಿಸಿಲಾಗ ಕಬ್ಬು ಕಡಿತನ, ನೈಂಟಿ ಕೊಟ್ಟವಂಗ ವಡಿ ಕೊಡತಾನ. ಕಬ್ಬ ಕಡಿಲಿಕ್ಕಂದ್ರ ನಡೆಯುವುದಿಲ್ಲ ಮನಿಯ, ಕಬ್ಬ ಕಡಿಲಿಕ್ಕಂದ್ರ ನಡೆಯುವುದಿಲ್ಲ. ಹೆಂಗ ಮಾಡೋದು ಹೇಳ ಬಂಗಾರ ಗಿಣಿಯ, ಹೆಂಗ ಮಾಡೋದು ಹೇಳ ಬಂಗಾರ ಗಿಣಿಯ.
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡಳ ಮೋಸ, ಅಕ್ಕಿ ಮಾಡಿದ ಮೋಸ ಮರಿಲಂಗೋ ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡಳ ಮೋಸ, ಅಕ್ಕಿ ಮಾಡಿದ ಮೋಸ ಮರಿಲಂಗೋ ದೋಸ್ತ. ಮೈನೆರತಾಗಿಲ್ಲ ಒಂದು ವರ್ಷ, ಮದುವೆಯಾಗ್ಯಾಳ ಈ ವರ್ಷ, ಅಕ್ಕಿ ಇಲ್ಲದ ಊರಾಗ ಕಳಿಲಂಗೋ ದಿವಸ, ಅಕ್ಕಿ ಇಲ್ಲದ ಊರಾಗ ಕಳಿಲಂಗೋ ದಿವಸ. ಸ್ಟೇರಿಂಗ ಹಿಡಿಲಂಗ ರೇಖಾ, ಡ್ರೈವಿಂಗ ಮಾಡಲಂಗ ರೇಖಾ, ಸ್ಟೇರಿಂಗ ಹಿಡಿಲಂಗ ರೇಖಾ, ಡ್ರೈವಿಂಗ ಮಾಡಲಂಗ ರೇಖಾ. ಏ ರೊಕ್ಕದ ಮ್ಯಾಲ ನೀ ಕುಂದ್ರಾಕಿ ರೇಖಾ, ಡ್ರೈವರನ ಪ್ರೀತಿ ಸಾಕಂತ ಸರದೇನ ರೇಖಾ. ರೊಕ್ಕದ ಮ್ಯಾಲ ನೀ ಕುಂದ್ರಾಕಿ ರೇಖಾ, ಡ್ರೈವರನ ಪ್ರೀತಿ ಸಾಕಂತ ಸರದೇನ ರೇಖಾ.
ಏನು ಸಾಕ್ರಿ.
ಅದಕ್ಕೆ ತಮ್ಮ ಇರ್ಲಿ, ಮತ್ತ ಮುಂದಿನ ಸಂಧಿಗೆ ಹಾಡುಮ್ರಿ ಸಾಕ್ರಿ.
ಹೌದು. ಹೌದ.
ಮತ್ತ ಮುಂದಿನ ಸಂಧಿಗೆ ಹಾಡುಮ ಪದ ಕೇಳತಮ್ಮ.
ಹಾ. ಹೇಳ್ರಿ.
ನಾಗರಡ್ಡಿದ್ದು ಪರ್ತಿ ಹೆಡ್ಡದ್ದು ನೇರ ತಾಗಿ, ಜ್ವಾಲ ದೇವಿ ಹುಟ್ಟಳ ನೋಡೋದು
ಅಮ್ಮಗೆ.
ತೋರವ್ವ ದಾಯ ನೀಯನ್ನ ಕಾಯ ಹೆಸರ ಇಡತೀನಿ ಮಗ್ಗ ನೀಗಿ. ಪಾರ್ವತಿ ಕಾಡ್ಯಾಳ ಪಾರ್ವತಿ ಕಾಡ್ಯಾಳ ಪಾರಿ ಪಾರಿಯಾಗಿ ಶಿವನ ಶಿವಸನ ಓ ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಆಮೋಗಿ.
ಸಾರಿ ಹೇಳತೇನೆ
ಸಾಬಾದಾಗ ಕೂಗೆ
ಸಾಬ ಮಗ ಸುತ್ತ ಸಾಗಿ ಬಂದನ ಶಿವನ ಸೋದರಿ
ಪಾರ್ವತಿ ಕಾಡ್ಯಾಳ ಪಾರಿ ಪಾರಿಯಾಗಿ ಶಿವನ ಶಿವವಾಸನ
ಹಾಗ್ಯಾದ ಹಾಡಾಗೆ
ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಆಮೋಗಿ.
ಸಾಬಾದಾಗ ಕೂಗೆ ಸಾಬ ಮೋಗ ಸಿದ್ಧ ಸಾಗಿ ಬಂದನ ಜೀವನ ಸೋನದಿ.
ಸೇವ ಮಾಡತಾನ ಸೇವೆ ಮಾಡತಾನ ಶರೀರೆಲ್ಲ ಬಾಗಿ ಹಚ್ಚಿದ ದೀಪ ಬಾಲುಷ ಹುಟ್ಟಿದ ಮಗನಿಗೆ ಹುಷಿಯ ಇಲ್ಲದೆ ಹೆಸರ ಇಡತೀನಿ ಶಿಸ್ತಾಗಿ.
ಸಾಬಾದಾಗ ಕೂಗೆ ಸಾದ ಮೋಗ ಸಿದ್ಧ ಸಾಗಿ ಬಂದನ ಶಿವನ ಸೋನದಿ.
ಅದಕ್ಕ ತಮ್ಮ ಮಹಾತ್ಮರಂದು ಮಾತನ್ನೇ ಹಿಂಗ ಹೇಳ್ತಾರಲ್ಲ,
ಏನಾಯ್ತ್ರಿಪ್ಪ? ಹೆಂಗ ಹೇಳಿದ್ರಿಪ್ಪ ಮಾತ?
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯ ನಾನೇನು ಮಾಡಲಿ ಕಡುಬಡವನಯ್ಯ.
ಹೌದು ಹೌದು
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯ ನಾನೇನು ಮಾಡಲಿ ಕಡುಬಡವನಯ್ಯ.
ಹೌದು
ನನ್ನ ಕಾಲವೇ ಕಂಬ ದೇಹೇ ದೇಗುಲ ಸಿರುವನ್ನ ಕಳಸಂದ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ತಮ್ಮ.
ಹೌದಾ ಹೌದು ಹೌದ್ರಿಪ್ಪ.
ಅದಕ್ಕ ಹಲಸಂಗಿದಿಂದ ನಮ್ಮ ಪ್ರೀತಿ ಅಕ್ಕರ ಬಂದಾರ ತಮ್ಮ.
ಹಾ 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 ಹೌದು ಹೌದು.
ಅದಕ್ಕ ಅಕ್ಕರ ಬಂದಾರ.
ಹಾ ಹಾ.